ಹಾಯ್ ಫ್ರೆಂಡ್ಸ್, ಲಿಂಬಿಕಾಯಿ ಉಪ್ಪಿನಕಾಯಿ ಮಾಡೋಣ ಬನ್ನಿ. ಆನ್ ಮಾಡಿಬಿಟ್ಟು ಉಪ್ಪಿನಕಾಯಿ ಮಾಡಿದರೆ ಟೆನ್ ಡೇಸಲ್ಲೇ ತಿನ್ಬೋದು ಉಪ್ಪಿನಕಾಯಿ. ತುಂಬ ಟೇಸ್ಟಿಯಾಗಿರ್ತವೆ ಉಪ್ಪಿನಕಾಯಿ. ಒಂದರಲ್ಲಿ ಎಂಟು ಪೀಸ್ ಮಾಡಿಬಿಟ್ಟು ಈ ಥರ ಲಿಂಬೆ ಹಣ್ಣು ತೊಗೊಂಡಿದ್ದೀನಿ. ಲಿಂಬೆ ಹಣ್ಣನ್ನು ಹೆರ್ಚಿಬಿಟ್ಟು ಲಿಂಬಿಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು, ಮತ್ತು ವರ್ಷಾನುಗಟ್ಲೆ ಇಟ್ಟರು, ಒಂದು ವರ್ಷ ಅಲ್ಲ ಎರಡು ವರ್ಷ ಇಟ್ಟರು ಕೂಡ ಹಾಳಾಗಲ್ಲ, ಚೆನ್ನಾಗಿರ್ತವೆ. ಲಿಂಬೆ ಹಣ್ಣು ಮಳೆಗಾಲದಲ್ಲಿ ಕಡಿಮೆ ರೇಟ್ ಇರುತ್ತಲ್ಲ, ಆವಾಗಲೇ ಆವಾಗಲೇ ತಂದುಬಿಟ್ಟು ಒಮ್ಮೆ ಉಪ್ಪಿನಕಾಯಿನ ಹಾಕಿಟ್ಕೊಂಡ್ರೆ ವರ್ಷಾನುಗಟ್ಲೆ ತಿನ್ಬೋದು, ತುಂಬ ಟೇಸ್ಟಿಯಾಗಿರ್ತವೆ. ನಾನು ಆನ್ ಮಾಡಿಬಿಟ್ಟು ಉಪ್ಪಿನಕಾಯಿನ ಹಾಕ್ತೀನಿ, ಯಾವ ಥರ ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿ ನಿಮಗೆ ಹೇಗಿರುತ್ತೆ. ನಾನಂತೂ ತುಂಬ ಚೆನ್ನಾಗಿ ಬರುತ್ತೆ ಉಪ್ಪಿನಕಾಯಿ, ಟೇಸ್ಟಿಯಾಗಿರ್ತವೆ. ನೀವು ಒಂದ್ಸರಿ ಟ್ರೈ ಮಾಡಿ, ನೀವು ಇದೇ ಥರ ಹಾಕ್ತೀರಾ ಅಥವಾ ಬೇರೆ ಟೈಪ್ ಹಾಕ್ತೀರಾ ಅನ್ನೋದನ್ನು ಮೆಸೇಜ್ ಮಾಡಿ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ಇವಿಷ್ಟು ಲಿಂಬೆ ಹಣ್ಣನ್ನು ಹೆರ್ಚ್ಕೊಂಡು ಬಿಡ್ತೀನಿ. ಹೆರ್ಚ್ಕೊಂಡು ಹೇಗೆ ಆನ್ ಮಾಡಿ ಹೇಗೆ ಹಾಕೋದಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಲಿಂಬಿಕಾಯಿ ಎಲ್ಲ ಹೆರ್ಚಾಯಿತು. ಇವಾಗ ಇಷ್ಟಿದೆ ನೋಡಿ, ಅಂದರೆ ಚಿಕ್ಕ ಚಿಕ್ಕದಾಗಿದ್ದು ಒಂದು ಹದಿನಾರು ಲಿಂಬೆ ಹಣ್ಣಿದ್ದು ಹೆರ್ಚಿಟ್ಟಿದ್ದೀನಿ. ಆಮೇಲೆ ಅದಕ್ಕೆ ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ ನೋಡಿ, ಇಷ್ಟೇ ಬೆಲ್ಲ ಸಾಕು. ಈಗ ಇದನ್ನು ಬೆಲ್ಲದ ಪಾಕ್ ಹೇಗೆ ಮಾಡ್ಕೊಳ್ಳೋದು, ಆಮೇಲೆ ಉಪ್ಪಿನಕಾಯಿ ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ ನಾನು ನಿಮಗೆ ನಿಮಗಿವಾಗ. ಈ ಬೆಲ್ಲನ ಹಾಕ್ಕೊಂಡು ಬಿಡ್ತಾಯಿದ್ದೀನಿ ನೋಡಿ ಇದರಲ್ಲಿ. ಇವಾಗ ಈ ತಂಪಿಗೆಲ್ಲ ಬೆಲ್ಲ ಜೀಬಿ ಆಗ್ತಾಯಿದೆ ಜಾಸ್ತಿ, ಬೇಗ ಕರಗುತ್ತೆ ಅದು. ಸ್ವಲ್ಪ ಕರಗುವಷ್ಟು ನೀರನ್ನು ಹಾಕ್ಬಿಡೋಣ ಅಷ್ಟೇ. ನೋಡಿ ಫ್ರೆಂಡ್ಸ್, ಬೆಲ್ಲ ಇಲ್ಲಿ ಈ ಥರ ಕುದೀತಾ ಇದೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ತಿದ್ದೀನಿ ಅಷ್ಟೇ ನಾನು, ಬೆಲ್ಲ ಕರಗಲಿ ಅನ್ನೋ ಉದ್ದೇಶಕ್ಕಾಗಿ. ಸ್ವಲ್ಪ ಬೆಲ್ಲ ಕರಗಲಿ, ಬೆಲ್ಲ ಪೂರ್ತಿ. ಇನ್ನೊಂದು ಗೊತ್ತಾ ಫ್ರೆಂಡ್ಸ್, ಲಿಂಬಿಕಾಯಿ ಇದನ್ನು ಎರಡು ವರ್ಷ ಮೂರು ವರ್ಷ ಇಟ್ಟರೂ ಕೂಡ ಕೆಡೋದಿಲ್ಲ, ತುಂಬ ಚೆನ್ನಾಗಿರ್ತವೆ. ಎಷ್ಟು ಕಳೀತಾವೆ ಅಷ್ಟು ಟೇಸ್ಟಾಗಿರ್ತವೆ. ಬೆಲ್ಲ ಹಾಕಿ ಮಾಡಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರ್ತವೆ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ ಹೀಗೆ ಅಂತ ಹೇಳ್ತಾ ಇದ್ದೀನಿ. ಇದೆಲ್ಲ ಪೂರ್ತಿ ಕರಗಲಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಬೆಲ್ಲ ಕುದೀತಾ ಇದೆ ನೋಡಿ, ಅದು ಕರಗ್ದು ಕೂಡ ಹಾಗೆ ಗಟ್ಟಿ ಆಗ್ತಾ ಇದೆ. ಇದು ಇದೇ ಥರ ಗಟ್ಟಿ ಆಗಬೇಕು, ಯಾಕಂದರೆ ಲಿಂಬೆ ಹಣ್ಣು ಹಾಕಿ ಕುದಿಸ್ತೀವಲ್ಲ ಒಂದು ಕುದಿ, ಆವಾಗ ನೀರು ಬಿಟ್ಕೋತೈತದು. ಹಾಗಾಗಿ ಈ ಥರ ಆಗಿದೆ ನೋಡಿ ಬೆಲ್ಲ, ಇದೇ ಥರ ಇರಬೇಕದು. ಈ ಥರ ಕುದೀತಾ ಇದೆ ನೋಡಿ. ಇದಕ್ಕೆ ಇನ್ನೊಂದೆರಡು ಐಟಮ್ಸ್ ಹಾಕಬೇಕು, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಆಮೇಲೆ ಮಸಾಲ ಖಾರ ಅಥವಾ ಚಿಲ್ಲಿ ಪೌಡ್ರನ್ನ ಹಾಕಬೇಕು. ಹಾಕಿದರೆ ಲಿಂಬೆ ಲಿಂಬಿಕಾಯಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಇದು ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈ ಥರ ಆಗಿದೆ ನೋಡಿ, ಈ ಥರ ಆಗಿದೆ ನೋಡಿ. ಇವಾಗ ಎಲ್ಲ ಲಿಂಬೆ ಹಣ್ಣನ್ನು ಹಾಕ್ಬಿಡ್ತೀನಿ. ಕುದೀಲಿ ಇವಾಗ ಒಂದು ಕುದಿ.
ವಾವ್, ಇವಾಗಲೇ ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ. ಉಪ್ಪಿನಕಾಯಿ ತಿಂದರೆ ಅಂತೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರ್ತವೆ. ನೋಡಿ, ಈ ಥರ ಮಿಕ್ಸ್ ಮಾಡಿಬಿಟ್ಟೆ. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೊಳ್ಳೋಣ, ಅಚ್ಚ ಖಾರದ ಪುಡಿ. ಈ ಥರ ಕುದೀತಾ ಇದೆ ನೋಡಿ. ಅವಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಹಾಗೆ ಕುದಿಬೇಕು ನೋಡಿ. ಅವಾಗ ಎಷ್ಟು ಗಟ್ಟಿತ್ತಲ್ವ, ಇವಾಗ ಹೇಗೆ ನೀರು ಬಿಟ್ಕೋತು ನೋಡಿ. ಲಿಂಬೆ ಹಣ್ಣು ಹಾಕಿದ ತಕ್ಷಣ ಈ ಥರ ನೀರು ಬಿಟ್ಕೊಳ್ಳುತ್ತೆ. ಇವಾಗ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಳೋಣ. ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ, ಚಿಲ್ಲಿ ಪೌಡ್ರ್. ಮಿಕ್ಸ್ ಮಾಡ್ಕೊಂಬಿಡೋಣ. ಇನ್ನು ಜೀರಿಗೆ ಮತ್ತು ಸ್ವಲ್ಪ ಜೀರಿಗೆ ಹಾಕೋಣ. ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ ಇದರಲ್ಲಿ. ಇನ್ನು ಬೆಳ್ಳುಳ್ಳಿ ಹಾಕಿಬಿಟ್ಟು ಇಳಿಸಿಟ್ಬಿಡೋಣ. ಆರಿದ ಮೇಲೆ ಡಬ್ಬಾಗೆ ಹಾಕಿಡೋಣ. ಏಯ್ಟ್ ಟು ಟೆನ್ ಡೇ ಒಳಗೆ ತುಂಬ ಚೆನ್ನಾಗಿ ಕಳ್ತಿರ್ತವೆ, ತಿನ್ನೋಕೆ ನಡೆಯುತ್ತೆ. ಇವಾಗ ಉಪ್ಪಿನಕಾಯಿ ಇವಾಗಲೇ ತಿನ್ಬೋದು, ಬಟ್ ಒಂದು ಸ್ವಲ್ಪ ಕಳ್ತ್ರೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರ್ತವೆ. ಹಾಗಾಗಿ ಇವಾಗ ರೆಡಿ ಆಯ್ತು ನೋಡಿ ಉಪ್ಪಿನಕಾಯಿ. ನೋಡಿ, ಒಂದೆರಡು ಎಸಳು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆ ಆಯಿತು, ರೆಡಿ ಆಯಿತು ಇವಾಗ ಉಪ್ಪಿನಕಾಯಿ. ಉಪ್ಪಿನಕಾಯಿ ನೋಡಿ ಹೇಗೆ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾವೇ ಮಾಡಿದ್ದು ಮನೆಯಲ್ಲಿ ಅಂತಂದರೆ ಇನ್ನೂ ನಮಗೆ ಖುಷಿ ಜಾಸ್ತಿ ಇರುತ್ತೆ. ಉಪ್ಪಿನಕಾಯಿ ಮಾತ್ರ ಎರಡು ವರ್ಷ ಇಟ್ಟರೂ ಕೆಡೋದಿಲ್ಲ, ತುಂಬ ಚೆನ್ನಾಗಿ ಎಷ್ಟು ಕಳೀತವೆ ಅಷ್ಟು ಚೆನ್ನಾಗಿ ಬರುತ್ತೆ ಉಪ್ಪಿನಕಾಯಿ. ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಹಾಕಿ. Thank you.